ವಿರಾಮದ ನಂತರ ಜಾತಕ ಫಲ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಶಾಸ್ತ್ರಿಗಳ, ಇನ್ನುಳಿದ ರಾಶಿಗಳ ಫಲಾಫಲ ಯಾವ ರೀತಿಯಾಗಿದೆ?
ತುಲಾರಾಶಿಯವರಿಗೆ ವೃತ್ತಿಯಲ್ಲಿ ಬಹಳ ವಿಶೇಷವಾದ ಫಲ ಇದೆ, ಸಮಾಧಾನ ಇದೆ. ಕೆಲಸ ಮಾಡೋದು ಮನಸ್ಸಿಗೆ ಸಮಾಧಾನ ಆಗಬೇಕು. ಆ ಥರ ತುಲಾರಾಶಿಯವರಿಗೆ ಈ ದಿವಸ ಮಾಡಿದಂಥ ಕೆಲಸದಲ್ಲಿ ಒಂದು ಸಮಾಧಾನ, ಅಲ್ಲಿ ಒಂದು ಪ್ರಶಂಸೆ, ಈ ರೀತಿಯ ಒಂದು ಚೆನ್ನಾಗಿದೆ, ಸಮಾಧಾನದ ಫಲ ಇದೆ. ಈ ದಿವಸ ಸಂಗಾತಿಯ ಸಹಕಾರ ಚೆನ್ನಾಗಿದೆ. ನಿಮ್ಮ ವ್ಯಾಪಾರದಲ್ಲಿ ಅನುಕೂಲ ಇದೆ. ಅದರಲ್ಲೂ ಸಿಹಿ ಪದಾರ್ಥದ ವ್ಯಾಪಾರದಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ಸ್ವಲ್ಪ ತಂದೆ ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಸೂಚಿಸ್ತಾ ಇದೆ, ಸ್ವಲ್ಪ ತಾಳ್ಮೆ ಬೇಕು. ವಿಷ್ಣು ಸಹಸ್ರನಾಮವನ್ನೇ ಹೇಳ್ಕೊಳ್ಳಿ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ದಿವಸ ನೋಡಿ ವೃತ್ತಿಯಲ್ಲಿ ಹೆಚ್ಚಿನ ಅನುಕೂಲ ಇದೆ. ದೈವ ಸಹಾಯ. ಈ ದಿವಸ ನೀವು ಪರಿಶ್ರಮ ಪಡಬೇಕಾಗಿಲ್ಲ, ಸ್ವಲ್ಪ ಆಲೋಚನೆ ಮಾಡಿದ್ರೆ ಸಾಕು, ಅದಕ್ಕೆ ಪೂರಕವಾಗಿ ಎಲ್ಲ ಸಿದ್ಧತೆ ಆಗಿಬಿಡುತ್ತೆ. ಅಂಥದ್ದೊಂದು ಲಕ್ಷಣ. ಈ ದಿವಸ ತೀರ್ಥಕ್ಷೇತ್ರ ದರ್ಶನ, ಯಾವುದಾದ್ರು ಒಂದು ಒಳ್ಳೆಯ ಕ್ಷೇತ್ರ ಅಥವಾ ಸಾಧು ಸಂತರ ಭೇಟಿ, ಒಳ್ಳೆಯವರು ಮಹಾತ್ಮರನ್ನ ಕಣ್ಣಪ್ಪ ಇವತ್ತು ಅಂತ ಒಂದು ಸಮಾಧಾನ, ಸಜ್ಜನರ ಭೇಟಿ ಅಂಥದ್ದೆಲ್ಲ ಇದೆ. ಜೊತೆಗೆ ಸೋಲು ಉಂಟಾಗುತ್ತೆ. ಏನೋ ಒಂದು ಚರ್ಚೆ, ವಾದ, ಬೇಡದೇ ಇರತಕ್ಕಂಥ ವಿವಾದ ಅಂತಾರದನ್ನು, ಅಂಥದ್ದು ಅದರಲ್ಲಿ ನಿಮಗೆ ಸ್ವಲ್ಪ ಮುಖಭಂಗ ಆಗುತ್ತೆ. ಇದರ ನಿವಾರಣೆಗೆ ವಿಷ್ಣು ಸಹಸ್ರನಾಮವನ್ನೇ ಹೇಳ್ಕೊಳ್ಳಿ. ಇನ್ನು ಧನುಸ್ಸು ರಾಶಿ. ಧನುರಾಶಿಯವರಿಗೆ ದಿವಸ ನೋಡಿ ವೃತ್ತಿಯಲ್ಲಿ ನಿಮಗೆ ಅಸಮಾಧಾನ ಇದೆ, ಸಂಗಾತಿಯ ವಿಚಾರದಲ್ಲಿ ಮನಸ್ತಾಪಗಳಿದೆ, ಭಿನ್ನಾಭಿಪ್ರಾಯಗಳು ಬರುತ್ತೆ, ವ್ಯಾಪಾರಿಗಳಿಗೆ ತೊಂದರೆ ಅನ್ನೋದನ್ನು ಸೂಚಿಸ್ತಾ ಇದೆ. ಮನಸ್ಸು ನಿರಾಳವಾಗಿಲ್ಲ ಈ ದಿವಸ. ಮಕ್ಕಳಿಂದ ಸ್ವಲ್ಪ ಸಹಾಯ ಸಹಕಾರ ಸಿಗುತ್ತೆ, ಆದರೆ ನಿಮ್ಮ ಕೆಲಸಗಳಲ್ಲಿ ನಿಮಗೆ ಸಮಾಧಾನ ಇರಲ್ಲ. ಬಂಧು ಮಿತ್ರರಲ್ಲಿ ಕಲಹ, ಒಂಥರ ವಾತಾವರಣ ಸರಿ ಇಲ್ಲ. ಇದರ ನಿವಾರಣೆಗೆ ವಿಷ್ಣು ಸನ್ನಿಧಾನದಲ್ಲಿ ಒಂದು ಪಂಚಾಮೃತ ಸೇವೆ ಮಾಡಿಸಿ, ತುಂಬ ಅನುಕೂಲ ಆಗುತ್ತೆ. ಇನ್ನು ಮಕರ ರಾಶಿ. ಮಕರ ರಾಶಿಯವರಿಗೆ ದಿವಸ ಸಂಗಾತಿಯ ಸಹಕಾರ ತುಂಬ ಚೆನ್ನಾಗಿದೆ. ವ್ಯಾಪಾರ, ಹಾಲು ಹೈನು ವ್ಯಾಪಾರ ನಿಮಗೂ ಕೂಡ ತುಂಬ ಚೆನ್ನಾಗಿದೆ. ಈ ರಸ ವ್ಯಾಪಾರ, ದ್ರವ ವ್ಯಾಪಾರ ಇದೆಲ್ಲ ವಿಶೇಷವಾದ ಫಲ ತಂದು ಕೊಡುತ್ತೆ ದಿವಸ. ಸಂಗಾತಿಯಲ್ಲಿ ಮುಖ್ಯವಾಗಿ ಪ್ರೀತಿ, ಪ್ರೇಮ, ಅನುರಾಗ ಇದೆಯಲ್ಲ, ಅದು ಈ ದಿವಸ ಸಮಾಧಾನವಾಗಿರ್ತದೆ, ಸಮಾನತೆಯಿಂದ ಕೂಡಿರ್ತದೆ. ಕುವೆಂಪು ಅವರು ಹೇಳ್ತಾರೆ, ಸಮರೂಪು ಸಮಯೌವನ ಸಮ ಅನುರಾಗ ಸಮಚಿತ್ತ, ಇವು ನಾಲ್ಕು ಇರಬೇಕಂತೆ, ಆಗ ದಾಂಪತ್ಯ ಸುಖವಾಗಿರುತ್ತೆ ಅಂತ. ಅವರು ಎಂಥೆಂಥ ಪದ್ಯಗಳನ್ನು ಬರೆದು ಹಾಕಿದ್ದಾರೆ ಅಂದರೆ ಎಷ್ಟು ಅನುಭವಿಸಿದ್ದಾರೋ ಹಾಗೆ ಒಂದು ಸಮಾಧಾನ ಸಿಗುತ್ತೆ. ಇನ್ನು ಸ್ವಲ್ಪ ಸಾಲ ಬಾಧೆ ಇದೆ, ಹೀಗಾಗಿ ಅದರ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಮತ್ತು ದೇಹಕ್ಕೆ ಪೆಟ್ಟು ಬೀಳೋ ಸಾಧ್ಯತೆ ಇದೆ, ಹುಷಾರಾಗಿರಿ. ಈ ದಿವಸ ಪ್ರಾರ್ಥನೆಗೆ ನೀವು ಶನೈಶ್ಚರ ಕವಚವನ್ನು ಕೇಳಿಸ್ಕೊಳ್ಳಿ, ಹೇಳ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಕುಂಭರಾಶಿಯವರಿಗೆ ದಿವಸ ನೋಡಿ, ಶತ್ರುಗಳು ದೂರ ಆಗ್ತಾರೆ, ಸಾಲ ನಿವಾರಣೆಯಾಗುತ್ತೆ. ಈ ಥರದೊಂದು ಲಕ್ಷಣ ಇದೆ. ಕೆಲಸದಲ್ಲಿ ಅನುಕೂಲ ಆಗುತ್ತೆ, ಕೆಲಸದಲ್ಲಿ ಅನುಕೂಲಗಳಿದ್ದಾವೆ. ಆದರೆ ವಾಕ್ಸ್ಥಾನ ಅಷ್ಟು ಚೆನ್ನಾಗಿಲ್ಲ. ಹೀಗಾಗಿ ಮಾತಾಡಿ ಹಾಳು ಮಾಡ್ಕೊಳ್ತೀರಾ. ಮುಖ್ಯವಾದ ಸಂಬಂಧಗಳು, ಹಣ, ಕುಟುಂಬ ಇಂಥ ವಿಚಾರಗಳಲ್ಲಿ ಸ್ವಲ್ಪ ಜಾಗ್ರತೆ ಬೇಕು. ಈ ದಿವಸ ಉದರ ಬಾಧೆ ಸೂಚಿಸ್ತಾ ಇದೆ. ಹೀಗಾಗಿ ಆರೋಗ್ಯದ ದೃಷ್ಟಿಯಿಂದ ನೀವು ಕೂಡ ಈ ದಿವಸ ಶನೈಶ್ಚರ ಕವಚ ಹೇಳ್ಕೊಳ್ಳಿ, ಕೇಳಿಸ್ಕೊಳ್ಳಿ. ಗಣಪತಿ ಸನ್ನಿಧಾನಕ್ಕೆ ಈ ದಿವಸ ಜೇನಿನ ಅಭಿಷೇಕ ಮಾಡಿಸಿ ಸ್ವಲ್ಪ ಪ್ರಸಾದ ತಗೊಳ್ಳಿ, ಅದು ತುಂಬ ಸಹಾಯ ಆಗುತ್ತೆ. ಇನ್ನು ಮೀನರಾಶಿ. ಮೀನರಾಶಿಯವರಿಗೆ ದಿವಸ ಮಕ್ಕಳಿಂದ ತುಂಬ ಸಹಾಯ ಚೆನ್ನಾಗಿದೆ, ಸಮಾಧಾನ ಇದೆ, ವೃತ್ತಿಯಲ್ಲೂ ನಿಮಗೆ ಅನುಕೂಲ ಇದೆ, ವಾಗ್ಬಲ ಚೆನ್ನಾಗಿದೆ, ಅಂದರೆ ಮಾತಾಡಿ ಕೆಲಸ ಸಾಧನೆ ಮಾಡ್ತೀರಾ. ಹಣಕಾಸಿನ ಪರಿಸ್ಥಿತಿ ಚೆನ್ನಾಗಿರ್ತದೆ, ಏನಂಥ ತೊಡಕಿಲ್ಲ. ಆದರೆ ಬಂಧುಗಳ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು, ಪ್ರಯಾಣದಲ್ಲಿ ಹುಷಾರಾಗಿರಬೇಕು, ತಪ್ಪದೇ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಬೇಕು. ಈ ದಿವಸ 12 ರಾಶಿಗಳವರು ರಾಶಿ ಗೊತ್ತಿಲ್ಲ ಅಂತಕ್ಕಂಥವ್ರು ಹೇಳಬಹುದಾದ ಮಂತ್ರ ಓಂ ರಮಾಪತಯೇ ನಮಃ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ತುಂಬ ಅನುಕೂಲ ಆಗುತ್ತೆ, ಮನಸ್ಸು ಸಮಾಧಾನಗೊಳ್ಳುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ದಿನದ ವಿಶೇಷತೆ ಜೊತೆಗೆ 12 ರಾಶಿಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಟ್ರಿ. ಹಾಗೆ ನಮ್ಮ ವೀಕ್ಷಕರು ಕಳುಹಿಸಿದಂತಹ ಸಂದೇಶಗಳಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಜಾತಕ ಫಲ ಕಾರ್ಯಕ್ರಮ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.